Hello my dear student, welcome to Achievers Academy Shivamogga. ನಾನು ಮಣಿಕಂಠವಿ. ಪ್ರಿಯ ವಿದ್ಯಾರ್ಥಿಗಳೇ, ಲಾಸ್ಟ್ ಸೆಷನ್ಸ್ ನಲ್ಲಿ so S S C G D two thousand twenty three previous year questions ಗಳನ್ನ ಸಾಲ್ವ್ ಮಾಡಿದ್ವಿ. ಸೊ ಈಗಾಗಲೇ ನಿಮ್ಗೆ ನಾನು ತಿಳಿಸಿದಂತೆ ಇವು ಸರಣಿ ವಿಡಿಯೋಗಳಾಗಿರ್ತವೆ. ಯಾವ ವಿಡಿಯೋನು ಕೂಡ ನೀವು ಏನ್ ಮಾಡಬೇಡಿ, ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಒಂದ್ ವೇಳೆ ನೀವು ಎಲ್ಲಾ ವಿಡಿಯೋಗಳನ್ನು ವಾಚ್ ಮಾಡಿದ್ದೇ ಆಗಿದ್ದಲ್ಲಿ ಮ್ಯಾಥಮೆಟಿಕ್ಸ್, ಎಲಿಮೆಂಟರಿ ಮ್ಯಾಥಮೆಟಿಕ್ಸ್ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಟ್ವೆಂಟಿ ಫೈವ್ ಪ್ಲಸ್ ಮಾರ್ಕ್ಸ್ ಅನ್ನ ನೀವು ಲಾಸ್ಟ್ ಟೆನ್ ಡೇಸ್ ಅಲ್ಲಿ ತೆಗೆದುಕೊಳ್ಬಹುದು. ಸೊ ಹಾಗೆ ನಿಮ್ಮಲ್ಲಿ ಮತ್ತೊಂದು ವಿನಂತಿ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಅಚೀವರ್ಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ಸ್ ನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಹಾಗಾದ್ರೆ ಬನ್ನಿ. ಸೊ ಮೊದಲನೇ ಕ್ವಶನ್ಸ್ ನೋಡೋಣ. ಸೊ ಮೊದಲನೇ ಕ್ವಶನ್ಸ್ ಬಂದ್ಬಿಟ್ಟು so very very important famous questions and also trending questions. So ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಸೊ ಮೊದಲನೇ ಕ್ವಶನ್ಸ್ ಅಬ್ಸರ್ವ್ ಮಾಡಿದಾಗ, so excluding the stoppage the speed of the truck is ninety kilometers. ಎಷ್ಟು? Ninety kilometer. And including the stoppage the speed of the truck is thirty six kilometer per hours and in a journey and for how many minutes does the truck stop per hour ಅಂತ ಕೇಳಿದ್ದಾರೆ. ಕನ್ನಡದಲ್ಲಿ ನೋಡ್ತಾ ಹೋದಾಗ ತೊಂಬತ್ತು ಕಿಲೋಮೀಟರ್ ಗಳನ್ನ ಹೊರತುಪಡಿಸಿ, ಯಾವುದು ನಿಲುಗಡೆಯನ್ನು ಹೊರತುಪಡಿಸಿ ಗಂಟೆಗೆ ತೊಂಬತ್ತು ಕಿಲೋಮೀಟರ್ ವೇಗ ಇದೆ ಅಂತೆ. ಹಾಗೆ ನಿಲುಗಳನ್ನ ನಿಲುಗಡೆಗಳನ್ನ ಒಳಗೊಂಡಂತೆ ಎಷ್ಟು ಕಿಲೋಮೀಟರ್ ಹತ್ರ ಇದೆ? ತರ್ಟಿ ಸಿಕ್ಸ್ ಕಿಲೋಮೀಟರ್ ಇದೆ ಅಂತ. ಹಾಗಾದ್ರೆ ಟ್ರಕ್ ಎಷ್ಟು ನಿಮಿಷಗಳ ಕಾಲ ಒಂದು ಗಂಟೆಗೆ ನಿಲುಗಡೆ ಹೊಂದುತ್ತದೆ ಅಂತ ಕೇಳಿದ್ರೆ, ಕನ್ನಡದಲ್ಲೂ ಕೂಡ ಎಕ್ಸ್ಪ್ಲನೇಷನ್ಸ್ ಇದೆ ನಿಮ್ಗೆ. ಸೊ ಈ ರೀತಿ ಕ್ವಶನ್ಸ್ ಗಳನ್ನು ಯಾವ ರೀತಿ ಸಾಲ್ವ್ ಮಾಡೋದು ಗಮನಿಸಿ ಇಲ್ಲಿ. ಸೊ ಮೊದಲನೇದಾಗಿ ಎಕ್ಸ್ಕ್ಲೂಡಿಂಗ್ the topics ಎಷ್ಟಿದೆ? ಸಾರಿ, ಹಾ excluding the topic ninety kilometer per hour. So including the topic ಎಷ್ಟಿದೆ? Thirty six kilometer per hours. So ಮೊದಲನೇದಾಗಿ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಎಕ್ಸ್ಕ್ಲೂಡಿಂಗ್ ಟಾಪಿಕ್ ಮತ್ತೆ ಇನ್ಕ್ಲೂಡಿಂಗ್ ಟಾಪಿಕ್ ನ ವ್ಯತ್ಯಾಸವನ್ನು ತೆಗಿಬೇಕಾಗತ್ತೆ. ಸೊ ಎಷ್ಟಿದೆ? Ninety kilometer thirty six kilometer divide by excluding topic ಎಷ್ಟು? ಸರಿ, ಎಷ್ಟಿದೆ ಅದು ಸ್ಟಾಪೇಜ್? Ninety kilometre. ಮೊದಲು ಎಷ್ಟಿತ್ತು ಅದನ್ನ ಆ ಕಿಲೋಮೀಟರ್ ನಾವು ಇಲ್ಲಿ ಹಾಕ್ಬೇಕಾಗತ್ತೆ. ಸೊ ಇಂಟು ಇಲ್ಲಿ ಮಿನಿಟ್ಸ್ ಗಳಿರೋದ್ರಿಂದ ನಾವು ಮಿನಿಟ್ಸ್ ಗೆ ಕನ್ವರ್ಟ್ ಮಾಡ್ಬೇಕಾಗತ್ತೆ. ಸೊ ನೋಡಿ, ಮಿನಿಟ್ಸ್ ಗೆ ಕನ್ವರ್ಟ್ ಮಾಡ್ಬೇಕಂತ ಹೇಳಿದ್ರೆ into sixty minutes. One hour ಗೆ ಎಷ್ಟು ಮಿನಿಟ್ಸ್ ಗಳು ಬರ್ತವೆ? Sixty minutes. ಇದ್ರ ಸಿಂಪ್ಲಿಫೈಡ್ ಮಾಡಿದ್ರೆ ಎಷ್ಟು ಬರುತ್ತೆ? ಸಾರಿ, ತೊಂಬತ್ತರಲ್ಲಿ ಮೂವತ್ತಾರು ಹೋದ್ರೆ ಎಷ್ಟು ಬರುತ್ತೆ? Fifty six kilometer per hour divide by ninety kilometer into sixty. So ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯ್ತು. ಹಾಗೆ ಒಂಬತ್ತು ಒಂದ್ಲೆ ಒಂಬತ್ತು ಆರ್ಲೆ ಐವತ್ನಾಲ್ಕು, six into six thirty six minutes.
So option two is the right answer. Simple. Excluding the topic, sorry, excluding the speed. ಮೊದಲಿಗೆ ವ್ಯತ್ಯಾಸ, ಹಾಗೆ ಬಂದ್ಬಿಟ್ಟು including speed divide by excluding speed into sixty minutes. If it is options ಗಳು ಯೂನಿಟ್ಸ್ ಗಳಿರುತ್ತೆ, ಒಂದ್ ವೇಳೆ ಗಂಟೆಗಳಿದ್ರೆ ನಾವೇನು ಕನ್ವರ್ಟ್ ಮಾಡುವಂತ ಅವಶ್ಯಕತೆ ಇಲ್ಲ. I hope ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ಏನಾದ್ರೂ ಡೌಟ್ಸ್ ಇದ್ರೆ ಈ ಒಂದು ಕ್ವಶನ್ಸ್ ಗೆ ಸಂಬಂಧಪಟ್ಟಂತೆ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಬಹುದು. Next question. Okay, second question. A dealer offers twenty percentage discount on the dolls. He offers a further discount of five percentage on the reduced price to those customers who pay in cash mode. Okay, na? So how much will customer pay in a cash for a doll with a worth thousand eight hundred rupees ಅಂತ ಕೇಳಿದ್ದಾರೆ. ಏನು ಒಬ್ಬ ಡೀಲರು ಇಪ್ಪತ್ತು ಪರ್ಸೆಂಟೇಜ್ ಅನ್ನ ರಿಯಾಯಿತಿ ಕೊಡ್ತಾನಂತೆ ಮೊದಲನೇದಾಗಿ. ಅದಾದ ನಂತರ ನಗದು ರೂಪದಲ್ಲಿ ಏನಾದ್ರೂ ಕಸ್ಟಮರ್ ಪೇಮೆಂಟ್ ಮಾಡಿದ್ರೆ ಅದಕ್ಕೆ ಇನ್ನೂ ಐದು ಪರ್ಸೆಂಟೇಜ್ ಅನ್ನ ಜಾಸ್ತಿ ಡಿಸ್ಕೌಂಟ್ ಕೊಡ್ತಾನಂತೆ. ಹಾಗಾದ್ರೆ ಸಾವಿರದ ಎಂಟುನೂರು ರೂಪಾಯಿ ಆ ಒಂದು ಗೊಂಬೆಗೆ ಇದ್ರೆ, ಮಾರ್ಕೆಟ್ ಪ್ರೈಸ್ ಇದ್ರೆ, ಸೊ ಆ ಡಿಸ್ಕೌಂಟ್ ಆದ ನಂತರ ಎರಡೂ ಕೂಡ ಡಿಸ್ಕೌಂಟ್ ಕೊಟ್ಟ ಆದ ನಂತರ ಅದರ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. Very simple. ಮೊದಲನೇದಾಗಿ ಡಿಸ್ಕೌಂಟ್ ಕೊಟ್ಟಾಗ ಇಪ್ಪತ್ತು ಪರ್ಸೆಂಟೇಜ್ ಡಿಸ್ಕೌಂಟ್ ಕೊಟ್ಟಿದ್ರೆ ಸೊ ಹಂಡ್ರೆಡ್ ಇಷ್ಟು ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟಿದ್ರೆ, ಡಿಸ್ಕೌಂಟ್ ಕೊಟ್ಟರೆ ಯಾವಾಗ್ಲೂ ಹಂಡ್ರೆಡ್ ಅಲ್ಲಿ ನಾವು ಏನ್ ಮಾಡ್ಬೇಕಾಗತ್ತೆ, ಲೆಸ್ ಮಾಡ್ಬೇಕಾಗತ್ತೆ. ಹಾಗೆ ಬಂದ್ಬಿಟ್ಟು ನೆಕ್ಸ್ಟ್ ಏನ್ ಮಾಡಿದ್ದಾರೆ, ಮತ್ತೆ ಅನದರ್ ಫೈವ್ ಪರ್ಸೆಂಟೇಜ್ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಹಂಡ್ರೆಡ್ ಇದ್ರೆ ಇನ್ನೂ ಕೂಡ ಕಡಿಮೆ ಮಾಡಿದ್ರೆ ಫೈವ್ ಪರ್ಸೆಂಟೇಜ್ ಎಷ್ಟಾಗತ್ತೆ, ನೈಂಟಿ ಫೈವ್ ಆಗುತ್ತೆ. ಸೊ ಇಂಟು ಮಾಡಿದ್ರೆ ಸಿಂಪ್ಲಿಫೈ ಮಾಡೋಣ. ಫಸ್ಟ್ ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯ್ತು. ಸೊ ಎರಡು ಐದ್ಲೆ ಎರಡು ನಾಲ್ಕ್ಲೆ, ಸೊ ಹಾಗೆ ಬಂದ್ಬಿಟ್ಟು ಐದು ಇಪ್ಪತ್ಲೆ ಐದು ಹತ್ತೊಂಬತ್ತು. ಸೊ ಇಪ್ಪತ್ತೈದು ಎಷ್ಟಾಗತ್ತೆ, ಹಂಡ್ರೆಡ್. ಹತ್ತೊಂಬತ್ ನಾಲ್ಕಲೆ ಎಷ್ಟಾಗತ್ತೆ, ಎಪ್ಪತ್ತ ಆರು. ಅವರು ಕೇಳಿರೋದು ಇದರ ಬೆಲೆಯನ್ನ, ಈ ಯೂನಿಟ್ಸ್ ಗಳನ್ನ ಬೆಲೆಯನ್ನ ಕೇಳಿದ್ದಾರೆ. ಮೊದಲನೇದಾಗಿ ಎಷ್ಟಿತ್ತು ಅವ್ರದ್ದು, ಸಾವಿರದ ಎಂಟುನೂರ ಇತ್ತು. ಅದಾದ ನಂತರ ಇಂಟು ನೋಡಿ, ಈ ಎರಡು ಸೊನ್ನೆ ಈ ಎರಡು ಸೊನ್ನೆ ಕ್ಯಾನ್ಸಲ್ ಆಯ್ತು. ಎಷ್ಟಲೆ, ನೂರ ಹದಿನೆಂಟ್ಲೆ. ಹಾಗೆ ಇಂಟು ಹದಿನೆಂಟು ಎಷ್ಟಾಗುತ್ತೆ, ಎಂಟು ಆರ್ಲೆ ನಲವತ್ತೆಂಟು. So one and only option ಯಾವ್ದಿದೆ, ಸಾವಿರದ ಮುನ್ನೂರ ಅರವತ್ತೆಂಟು ಇದೆ. ಯಾವ ಮುಖಾಂತರ ನಾ ಈ ಆಪ್ಷನ್ ಗಳನ್ನ ಡೈರೆಕ್ಟ್ ಆಗಿ ಕ್ಲಿಕ್ ಮಾಡಿದೆ ಅಂತ ಹೇಳಿದ್ರೆ, ಸೊ ಎಂಟು ಆರ್ಲೆ ಕೊನೆಯ ಡಿಜಿಟ್ ಎಷ್ಟು ಬರುತ್ತೆ, ಎಂಟು ಬರುತ್ತೆ. So one and only option ಯಾವ್ದಿದೆ, ಸಾವಿರದ ಮುನ್ನೂರ ಅರವತ್ತೆಂಟು. ಕೊನೆಯ ಎಂಟು ಇರುವಂತ ಡಿಜಿಟ್ ಒಂದೇ ಇರೋದ್ರಿಂದ ಡೈರೆಕ್ಟ್ ಆಗಿ ಸೆಲೆಕ್ಟ್ ಮಾಡಿ. ಸೊ ಒಂದ್ ವೇಳೆ ಎರಡು ಆಪ್ಷನ್ ಇದ್ರೆ ಏನು ಮಾಡಂಗಿಲ್ಲ, ನಾವ್ ಏನ್ ಮಾಡ್ಬೇಕಾಗತ್ತೆ, ಕ್ಯಾಲ್ಕುಲೇಷನ್ಸ್ ಅನ್ನ ಮಾಡ್ಲೇಬೇಕಾಗತ್ತೆ. ಸೊ ಆಪ್ಷನ್ ಯಾವ್ದು ಇಲ್ಲಿ ಒಂದ್ ಬೇಕಾದ್ರೆ ಮಾಡಿ ನೋಡ್ಬೋದು, ನಿಮ್ಗೆ ಸಾವಿರದ ಮುನ್ನೂರ ಅರವತ್ತೆಂಟು ಬರುತ್ತೆ. Next, Third question. In a storm two thousand forty three two thousand forty three trees were left standing out of the three hundred trees in the garden. What is the percentage decrease in the number of trees ಅಂತ ಕೇಳಿದ್ದಾರೆ. ಚಂಡಮಾರುತದಲ್ಲಿ ತೋಟವೊಂದರಲ್ಲಿ ಮುನ್ನೂರು ಮರಗಳ ಪೈಕಿ ಇನ್ನೂರ ಮರಗಳು ಬಾಕಿ ಉಳಿದಿದ್ವು ಅಂತ. ಚಂಡಮಾರುತದಿಂದ ಕೆಲವೊಂದು ಮರಗಳು ಏನಾದವು? ನಾಶ ಆದವು. ಹಾಗಾದ್ರೆ ಮರಗಳ ಸಂಖ್ಯೆಯಲ್ಲಿ ಶೇಕಡವಾರು ಇಳಿಕೆ ಎಷ್ಟಾಯ್ತು ಅಂತ ಕೇಳಿದ್ದಾರೆ. ಸೊ ಮೊದಲು ಇದ್ದಂತಹ ಮರಗಳ ಸಂಖ್ಯೆ ಎಷ್ಟು? ಮುನ್ನೂರು. ಇಷ್ಟು. ಕೊನೆಗೆ ಚಂಡಮಾರುತದಿಂದ ನಾಶವಾದಂತಷ್ಟು ನಾಶವಾಗಿ ಉಳಿದಿರುವಂತಹ ಮರಗಳು ಎಷ್ಟು? Two forty three. ಎಷ್ಟು ಕಡಿಮೆ ಆಯ್ತು ನೋಡಿ, ಎಷ್ಟು ಮರಗಳು ಕಡಿಮೆ ಆದವು? ಸೊ ಐವತ್ತ ಏಳು ಮರಗಳು ಕಡಿಮೆ ಆದವು. ಸೊ ಮೊದಲಿದ್ದಷ್ಟು ಮರಗಳು ಎಷ್ಟು? Divide by three hundred into percentage convert ಮಾಡ್ಬೇಕು ಅಂತ ಹೇಳಿದ್ರೆ ಹಂಡ್ರೆಡ್. ಈ ಎರಡು ಸೊನ್ನೆ ಈ ಎರಡು ಸೊನ್ನೆ ಕ್ಯಾನ್ಸಲ್ ಆಯ್ತು. ಮೂರು ಅಂದ್ರೆ ಮೂರು ಹತ್ತೊಂಬತ್ತು ಅಂದ್ರೆ ಹತ್ತೊಂಬತ್ತು ಪರ್ಸೆಂಟೇಜ್. ಸೊ ಎಷ್ಟಿಲ್ಲಿ option one is the right answers. ಓಕೆನಾ? ಮೊದಲು ಮೂಲ ಮರಗಳು, ಮೂಲ ಬೆಲೆ ಅಥವಾ ಮೂಲ ಮರಗಳು ಅಥವಾ ಮೂಲ ಪ್ರಿನ್ಸಿಪಲ್ ಅಂತ ಹೇಳ್ತೀವಿ. ಅದನ್ನ ಕೆಳಗಡೆ ನಾವು ಡಿನಾಮಿನೇಟರ್ ಸ್ಥಾನದಲ್ಲಿ ಹಾಕೊಳ್ಬೇಕು. ಎಷ್ಟು ಕಡಿಮೆ ಆದವು ಅನ್ನೋದನ್ನ ನಾವು ಇಲ್ಲಿ ಏನ್ ಮಾಡ್ಬೇಕಾಗತ್ತೆ, ಇಲ್ಲಿ ಹಾಕೊಳ್ಬೇಕಾಗತ್ತೆ. ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕು ಅಂತ ಆದ್ರೆ ಇಂಟು ಹಂಡ್ರೆಡ್ ಮಾಡ್ಬೇಕಾಗತ್ತೆ. ಸೊ I hope ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. So next question. So a shopkeeper sells his goods at ten percentage per annum, sorry percentage loss on a cost price, but uses thirty percentage less weight. What is his profit ಅಂತ ಕೇಳಿದ್ದಾರೆ. ಒಬ್ಬ ಅಂಗಡಿಯವನು ತನ್ನ ಸರಕುಗಳನ್ನ ಹತ್ತು ಪ್ರತಿಶತ ನಷ್ಟಕ್ಕೆ ಮಾರ್ತಾನೆ. ಆದ್ರೆ ಅವನೇನ್ ಮಾಡ್ತಾನೆ, ನಷ್ಟ ಆಗುತ್ತೆ ಅಂತ ತಿಳ್ಕೊಂಡು ಇನ್ನೂ ಮೂವತ್ ಪರ್ಸೆಂಟೇಜ್ ಅಂದ್ರೆ ಮೂವತ್ ಪರ್ಸೆಂಟೇಜ್ ಕಡಿಮೆ ತೂಕವನ್ನ ತೋರಿಸಿ ನಿಮ್ಗೆ ಆ ಅದನ್ನ ಏನ್ ಮಾಡ್ತಾನೆ, ಮಾರಾಟ ಮಾಡ್ತಾನೆ. ಇದನ್ನ ನಾವೇನಂತ ಹೇಳ್ತೀವಿ ಅಂತ ಹೇಳಿದ್ರೆ ಇಂಗ್ಲಿಷ್ ಅಲ್ಲಿ ಒಂದೇ ಡಿಸಾನೆಸ್ಟ್ ಸೆಲ್ಲರ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಡಿಸ್ಹಾನೆಸ್ಟ್ ಸೆಲ್ಲರ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ಆ ಕಾನ್ಸೆಪ್ಟಿನ ಆಧಾರಿತವಾಗಿ ಈ ಕ್ವಶನ್ಸ್ ರೈಸ್ ಆಗಿರೋದು. ಮೊದಲನೇದಾಗಿ ಹತ್ತು ಪರ್ಸೆಂಟೇಜ್ ಲಾಸ್ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಇದ್ದು ತೊಂಬತ್ ಪರ್ಸೆಂಟೇಜ್ ಮಾಡ್ತಾನೆ. ಅದಾದ ನಂತರ ಅವನ್ ಏನ್ ಮಾಡ್ತಾನೆ, ಆ ಕಸ್ಟಮರ್ಗೆ ತೂಕದಲ್ಲಿ ಮೋಸ ಮಾಡ್ತಾನೆ. ಎಷ್ಟು? ಎಪ್ಪತ್ತು ಪರ್ಸೆಂಟೇಜ್ ತೂಕವನ್ನ ಮೋಸ ಮಾಡ್ತಾನೆ. ಎಷ್ಟಿರ್ಬೇಕಾಗತ್ತೆ ಅದು? ಹಂಡ್ರೆಡ್. ಹಾಗಾದ್ರೆ ಅವನಿಗೆ ಎಷ್ಟು ಪರ್ಸೆಂಟೇಜ್ ಲಾಭ ಆಗಿರುತ್ತೆ ತೂಕದಲ್ಲಿ? ತರ್ಟಿ ಪರ್ಸೆಂಟೇಜ್ ಲಾಭ ಆಗಿರುತ್ತೆ. ಸೊ ಹಾಗಾದ್ರೆ ಇದನ್ನ ಸಿಂಪ್ಲಿಫೈಡ್ ಮಾಡಿದ್ರೆ ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯ್ತು, ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯ್ತು. ಇದನ್ನ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ten seven za seventy, ten nine za ninety. So ಇದು ಮೂಲ ಬೆಲೆ, ಇದು ಮಾರಿದ ಬೆಲೆ. ಅಂದ್ರೆ ಮಾರಿದ ಬೆಲೆ ಅನ್ನೋದಕ್ಕಿಂತಲೂ ಮಾರಿದ ಯೂನಿಟ್ಸ್ ಗಳಂತ ಹೇಳ್ತೀವಿ. ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಂದ್ರೆ ಏನು, ಎಷ್ಟು ಜಾಸ್ತಿ ಆಗಿದೆ ಯೂನಿಟ್ಸ್ ಗಳು? ಇಪ್ಪತ್ತು ಯೂನಿಟ್ಸ್ ಗಳು ಜಾಸ್ತಿ ಆಗಿದೆ. ಸೊ ಮೂಲ ಬೆಲೆ ಅಥವಾ ಮೂಲ ಯೂನಿಟ್ಸ್ ಎಷ್ಟಿತ್ತು? ಸೆವೆಂಟಿ ಇಂಟು ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕು ಅಂತಂದ್ರೆ ಇಂಟು ಹಂಡ್ರೆಡ್.
ಸೊ ಹಾಗಾದ್ರೆ ಇವೆರಡು ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು. ಸೊ ಇಪ್ಪತ್ ಹತ್ತಲೆ ಇನ್ನೂರು ಬರುತ್ತೆ ಡಿವೈಡ್ ಬೈ ಸೆವೆನ್. ಸೊ ಇದನ್ನ ನಾವು ಸಿಂಪ್ಲಿಫೈಡ್ ಮಾಡಿದ್ರೆ ಎಷ್ಟು ಬರುತ್ತೆ? ಸೊ ಏಳು ಎರಡ್ಲೆ ಹದಿನಾಲ್ಕು. ಸೊ ಇಲ್ಲಿ ಆಪ್ಷನ್ ರಾಂಗ್ ಇದೆ, don't worry. So options ಹಿಂದಿನ ಕ್ವಶನ್ ಆಪ್ಷನ್ಗಳು ಬಂದಿದ್ದಾವೆ. ಸೊ ಏಳು ಎರಡ್ಲೆ ಹದಿನಾಲ್ಕು ಸಿಂಪ್ಲಿಫೈಡ್ ಮಾಡಿದ್ರೆ ನೋಡಿ, ಏಳು ಎರಡ್ಲೆ ಹದಿನಾಲ್ಕು ಅರವತ್ತಾಯ್ತು, ಏಳು ಎಂಟ್ಲೆ ಐವತ್ತಾರು ಪಾಯಿಂಟ್ ಎಷ್ಟು ಉಳಿತು? ನಾಲ್ಕು ಉಳಿತು, ಅಂದ್ರೆ ನಲವತ್ತಾಗುತ್ತೆ. ಏಳು ಐದ್ಲೆ ಮೂವತ್ತೈದು. ಸೊ ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. Twenty eight point five percentage ಬರುತ್ತೆ. ಇಷ್ಟು ಪರ್ಸೆಂಟೇಜ್ ಪ್ರಾಫಿಟ್ ಆಗುತ್ತೆ ಅದರಲ್ಲಿ. ಸೊ ಆಪ್ಷನ್ಗಳು ರಾಂಗ್ ಇರೋದ್ರಿಂದ don't concentrate on the options, concentrate on only answers. Twenty eight point five percentage ಏನಾಗುತ್ತೆ? ಲಾಭ ಆಗುತ್ತೆ. ಸೊ ಏನಾದ್ರು ಡೌಟ್ಸ್ ಇದ್ರೆ you can comment in comment box. Fifth question ಏನಿದೆ? ಫಿಫ್ತ್ ಕ್ವಶನ್ಸ್ ನೋಡಿ, six men and eight women can reap a field in twenty one days, twenty one point five days. How long will fourteen men how long will fourteen men and ten women take a reap it ಅಂತ ಕೇಳಿದ್ದಾರೆ. ಸೊ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಹೂಳೋದು ಅಥವಾ ಕೊಯ್ಯೋದು ಅಂತ ಹೇಳ್ತೀವಿ. ಆರು ಪುರುಷರು ಮತ್ತೆ ಎಂಟು ಮಹಿಳೆಯರು ಇಪ್ಪತ್ತೊಂದು ಪಾಯಿಂಟ್ ಐದು ದಿವಸದಲ್ಲಿ ಮಾಡ್ತಾರಂತೆ, ಒಂದು ಹೊಲವನ್ನು ಕೊಯ್ಲು ಮಾಡ್ತಾರಂತೆ. ಹಾಗಾದ್ರೆ ಹದಿನಾಲ್ಕು ಪುರುಷರು ಹತ್ತು ಮಹಿಳೆಯರು ಅದೇ ಹೊಲವನ್ನ ಕೊಯ್ಯಲು ಮಾಡಲು ತೆಗೆದುಕೊಳ್ಳುವಂತ ಸಮಯ ಎಷ್ಟು ಅಂತ ಹೇಳ್ತಾರೆ. ಮೊದಲನೇದಾಗಿ ಇಲ್ಲಿ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಿಕ್ಸ್ ಮೆನ್ನಿಗೆ ಸಿಕ್ಸ್ ಮೆನ್ನಿಗೆ ಏಟ್ ವುಮೆನ್ ಈಕ್ವಲ್ ಅಂತ. ಹಾಗಾದ್ರೆ ಒಂದು ವುಮೆನ್ಗೆ ಎಷ್ಟು ಈಕ್ವಲ್ ಆದ್ರೆ ಡಿವೈಡ್ ಬೈ ಏಟ್ ಎಷ್ಟಾಗುತ್ತೆ ಅವಾಗ? ಜೀರೋ ಪಾಯಿಂಟ್ ಸೆವೆನ್ ಫೈವ್ ಆಗುತ್ತೆ. ಅಂದ್ರೆ ಒಂದು ವುಮೆನ್ಗೆ zero point seven five men ಆಗುತ್ತೆ. ಸೊ ಹಾಗಾದ್ರೆ ಇಲ್ಲಿ ಇದಾದ ನಂತರ ನಾವ್ ಏನ್ ಮಾಡ್ಬೇಕಾಗುತ್ತೆ? ಟೋಟಲ್ ವರ್ಕ್ ಅನ್ನ ಕಂಡುಹಿಡಬೇಕಾಗುತ್ತೆ. ಟೋಟಲ್ ವರ್ಕ್ ಅಂತ ಹೇಳಿದ್ರೆ ಈಗ ಆರು ಜನರು ಇಪ್ಪತ್ತೊಂದು ಪಾಯಿಂಟ್ ಐದು ದಿವಸ ಕೆಲಸ ಮಾಡಿದ್ರೆ ಟೋಟಲ್ ವರ್ಕ್ ಎಷ್ಟು ಬರುತ್ತೆ? Total work is equal to six into twenty one point five. So ಈ ಈ ಈ ಕೆಲಸವನ್ನ ಈ ಕೆಲಸವನ್ನ ಆರು ಜನ ಮೆನ್ ಸೇರಿ ಮಾಡಿದ್ರೆ ಇಪ್ಪತ್ತೊಂದುವರೆ ದಿವಸ ತಗೊಳ್ತಿತ್ತು. ಅದೇ ಕೆಲಸವನ್ನ ಹದಿನಾಲ್ಕು ಜನ ಮೆನ್ನು ಮತ್ತೆ ಹದಿನಾಲ್ಕು ಜನ ವುಮೆನ್ ಸೇರಿ ಎಷ್ಟು ದಿವಸದಲ್ಲಿ ಮುಗಿಸ್ತಾರೆ ಅಂತ ಹೇಳಿದ್ದಾರೆ. ಡಿವೈಡ್ ಬೈ ಹದಿನಾಲ್ಕು ಮೆನ್ನು ಪ್ಲಸ್ ಒಂದು ವುಮೆನ್ ಅಂತ ಹೇಳಿದ್ರೆ zero point seven five men. ಹಾಗಾದ್ರೆ ಇಲ್ಲಿ ಹತ್ತು ವುಮೆನ್ ಕೊಟ್ಟಿರೋದ್ರಿಂದ ಹತ್ತು ವುಮೆನ್ಗೆ ಎಷ್ಟಾಗುತ್ತೆ? Into zero point five, zero point seven five is equal to seven point five. ಅಂದ್ರೆ ಒಂದು ವುಮೆನ್ಗೆ zero point seven five men ಆದ್ರೆ ಹತ್ತು ವುಮೆನ್ಗೆ ಸೆವೆನ್ ಪಾಯಿಂಟ್ ಫೈವ್ ಮೆನ್ ಆಗ್ತದೆ. ಇದನ್ನ ಟೋಟಲ್ ನಾವು ಸಿಂಪ್ಲಿಫೈಡ್ ಮಾಡಿದ್ರೆ six into twenty one point five divide by ಹದಿನಾಲ್ಕು ಪ್ಲಸ್ ಸೆವೆನ್ ಪಾಯಿಂಟ್ ಫೈವ್ ಎಷ್ಟಾಗುತ್ತೆ? ಇಪ್ಪತ್ತೊಂದು ಪಾಯಿಂಟ್ ಐದು. ಸೊ ಇವೆರಡು ಇವೆರಡು ಕ್ಯಾನ್ಸಲ್ ಆಗಿ ಟೋಟಲ್ ಎಷ್ಟು ದಿವಸದಲ್ಲಿ ಮುಗಿಸ್ತಾರೆ? ಸಿಕ್ಸ್ ಡೇಸ್ ಅಲ್ಲಿ ಮುಗಿಸ್ತಾರೆ. Option three is right answer.
I hope ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಮೊದಲು ಏನ್ ಮಾಡ್ಬೇಕು? ಸೊ ಮೆನ್ ಅನ್ನ ಅಥವಾ ವುಮೆನ್ ಆದ್ರೂ ಕನ್ವರ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಟೋಟಲ್ ವರ್ಕ್ ಅನ್ನ ಕಂಡುಹಿಡಿಬೇಕಾಗತ್ತೆ. ಟೋಟಲ್ ವರ್ಕ್ ಇಂದ ನಾವೇನ್ ಮಾಡ್ಬೇಕಾಗತ್ತೆ, ಕೊಟ್ಟಿರುವಂತ ಎಷ್ಟು ಜನರಿದ್ದಾರೆ ಅದನ್ನ ನಾವು ಕನ್ವರ್ಟ್ ಮಾಡ್ಕೊಂಡಾಗ ಅದನ್ನ ಡಿವೈಡ್ ಮಾಡಿದ್ರೆ ಆಯ್ತು. ನಮ್ಗೆ ಲಾಸ್ಟಿಗೆ ಏನಾದ್ರು ಸಿಗುತ್ತೆ, ಟೋಟಲ್ ವರ್ಕಿಂಗ್ ಡೇಸ್ ಸಿಗುತ್ತೆ. Okay, the average of the cube of the first natural number ಅಂತ ಹೇಳಿದ್ದಾರೆ. ಫಸ್ಟ್ ನ್ಯಾಚುರಲ್ ನಂಬರ್ ಅಂತಂದ್ರೆ ಯಾವ, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? One two three four five six, ಇವೆಲ್ಲ ಏನು ನ್ಯಾಚುರಲ್ ನಂಬರ್ಸ್ ಅಂತ. ಫಸ್ಟ್ ಸಿಕ್ಸ್ ನ್ಯಾಚುರಲ್ ನಂಬರ್ ಅಂತಂದ್ರೆ ಒಂದರಿಂದ six. First first ten natural number ಅಂದ್ರೆ ಒಂದರಿಂದ ಟೆನ್ ಬಂದು ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತೀವಿ. ಮೊದಲ ನಾಲ್ಕು ನೈಸರ್ಗಿಕ ಸಂಖ್ಯೆಗಳ ಘನದ ಸರಾಸರಿ ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್. ಇಂತ ಈ ಮೊದಲ ನಾಲ್ಕು ಕೊಟ್ಟಾಗ ಏನ್ ಮಾಡಂಗಿಲ್ಲ, one cube plus two cube plus three cube plus four cube divide by four ಸಂಖ್ಯೆ ಇದಾವೆ. ಅಂದ್ರೆ ಸರಾಸರಿಯನ್ನು ಮಾಡೋದ್ರಿಂದ ನಾವ್ ಇದು ಮಾಡ್ಬೇಕಾಗತ್ತೆ. ಅವಾಗ ಒನ್ ಕ್ಯೂಬ್ ಎಷ್ಟಾಗತ್ತೆ, ಒನ್ ಪ್ಲಸ್ ಟೂ ಕ್ಯೂಬ್ ಎಷ್ಟಾಗತ್ತೆ, ಏಟ್ ಪ್ಲಸ್ ತ್ರೀ ಕ್ಯೂಬ್ ಎಷ್ಟಾಗತ್ತೆ, twenty seven plus four cube ಎಷ್ಟಾಗತ್ತೆ, sixty four divide by four. ನೋಡಿ, ಸಿಕ್ಸ್ಟಿ ಫೋರ್ ಪ್ಲಸ್ ಏಟ್ ಎಷ್ಟಾಗುತ್ತೆ, seventy two. Seventy two plus one ಎಷ್ಟಾಗುತ್ತೆ, seventy two plus one seventy three, seventy three plus twenty seven hundred. Hundred divide by four is equal to ಇದೇನಿದು ಅವರೇಜ್. ಓಕೆನಾ? ಆದ್ರೆ ಈ ಮೆಥಡ್ ಅನ್ನ ಯೂಸ್ ಮಾಡಂಗಿದ್ಯಾ? ಇಲ್ಲ. ಇದೇನಾದ್ರೂ ನಾವು ಎಕ್ಸಾಮ್ ಅಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಕಂಪ್ಲೀಟ್ಲಿ ರಾಂಗ್. ಯಾಕಪ್ಪ ಅಂತಂದ್ರೆ ಸಣ್ಣ ಸಂಖ್ಯೆಗಳನ್ನ ಕೊಟ್ಟಾಗ ನಾವು ಒಂದರಿಂದ ಫೋರ್ ಅಂತ ಮಾಡ್ಕೊಳ್ಬೋದು. ಒಂದ್ ವೇಳೆ ಒಂದರಿಂದ ಮೂವತ್ತರೊಳಗೆ ಕೊಟ್ಬಿಟ್ರೆ, ಮೊದಲ ಮೂವತ್ತು ಸಂಖ್ಯೆಗಳ ಸರಾಸರಿ ಅಂತ ಕೊಟ್ಬಿಟ್ರೆ ಅವಾಗ ಏನ್ ಮಾಡ್ತೀರಾ? ಅವಾಗ ಟಫ್ ಆಗುತ್ತೆ. ಅವಾಗ ನಾವ್ ಯಾವ್ದು ಯೂಸ್ ಮಾಡ್ಬೇಕು ಅಂತಂದ್ರೆ ನೋಡಿ, n into n plus one divide by two whole square. Okay, first ಲಾಗೆ ಎಷ್ಟು ನಂಬರ್ಗಳಿದ್ದಾರೆ? ನಾಲ್ಕು ಇಂಟು ನಾಲ್ಕು ಪ್ಲಸ್ ಒಂದು ಎಷ್ಟಾಗುತ್ತೆ? ಐದು. ಅದಾದ ನಂತರ ಸೊ ಎಷ್ಟು divide by four whole square. Five plus four ಎಷ್ಟು? Twenty. Twenty plus divide by two whole square ಇದೆ. ಸೊ ಹೋಲ್ ಸ್ಕ್ವೇರ್ ಮಾಡಿದ್ರೆ ಇದು ಹಂಡ್ರೆಡ್ ಬರುತ್ತೆ. ಇದು ಹಂಡ್ರೆಡ್ ಸಮ್ ಆಗಿರುತ್ತೆ. ಬಟ್ ಎಷ್ಟು ಸಂಖ್ಯೆಗಳಿದಾವೆ total divide by four, twenty five. Option one is the right answer. I think this is the last question. So, Rita buys a toss toy car for twelve thousand, then sells it for fourteen thousand five hundred. What is the Her gain percentage rounded up to digit after the decimal ಅಂತ ಹೇಳಿದ್ರೆ ರೀಟಾ ಕಾರನ್ನು ಹನ್ನೆರಡು ಸಾವಿರಕ್ಕೆ ಮಾರ್ತಾಳಂತೆ. ಅದಾದ ನಂತರ fourteen thousand five hundred rupees ಸರಿ ಹನ್ನೆರಡು ಸಾವಿರಕ್ಕೆ ತಗೊಂಡು ಏನ್ ಮಾಡಿರ್ತಾರೆ, ಖರೀದಿ ಮಾಡಿರ್ತಾರೆ. ಅದನ್ನ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿಗೆ ಏನ್ ಮಾಡಿರ್ತಾರೆ, ಮಾರಾಟ ಮಾಡಿರ್ತಾರೆ. ಹಾಗಾದ್ರೆ ಅವಳ ಗಳಿಕೆಯ ಶೇಕಡವಾರು ಎಷ್ಟು ಲಾಭ ಅಂತ ಕೇಳಿದ್ದಾರೆ. Very simple questions. ಮೊದಲನೇದಾಗಿ ಎಷ್ಟಿದೆ ಅವಳದು ಖರೀದಿ ಮಾಡಿದ್ದು ಟ್ವೆಲ್ ತೌಸಂಡ್ ಇಷ್ಟು, ಅದನ್ನ ಎಷ್ಟಕ್ಕೆ ಮಾರ್ತಾರೆ fourteen thousand five hundred rupees. ಇಲ್ಲಿ ಫಾರ್ಮುಲಾ ಹಾಕೊಳ್ತಾ ಕೂತ್ಕೊಂಡ್ರೆ ನಿಮಗೆ ಸಮಯ ಇರಲ್ಲ. ಸೊ ನಾವು ರೇಷಿಯೋ ಮೆಥಡ್ ಅಲ್ಲೇ ಸಾಲ್ವ್ ಮಾಡ್ಬೇಕಾಗುತ್ತೆ. ಅದಾದ ನಂತರ ನೋಡಿ ಸಿಂಪ್ಲಿಫೈ ಮಾಡ್ಬೇಕಾಗುತ್ತೆ. ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಯ್ತು. ಸೊ ಅದಾದ ನಂತರ ಎಷ್ಟರಿಂದ ಡಿವೈಡ್ ಆಗುತ್ತೆ ಇದು? ಸೊ ನೂರ ಇಪ್ಪತ್ತು ಬಂದ್ಬಿಟ್ಟು ಐದು ಇಪ್ಪತ್ನಾಲ್ಕು ಅದಾದ ನಂತರ ಐದು ಎರಡ್ಲೆ ಹತ್ತು, ಐದು ಒಂಬತ್ತು, ಐದು ಒಂಬತ್ತಲೆ ಎಷ್ಟು ನಲವತ್ತೈದು, twenty four twenty four sorry twenty four ಇಷ್ಟು ಟ್ವೆಂಟಿ ನೈನ್ ಆಯ್ತು. ನಾಲ್ಕು ಸಾವಿರದ ಐನೂರಲ್ಲ. ಓಕೆ, ಸೊ ಎಷ್ಟು ಜಾಸ್ತಿ ಆಗಿದೆ? ಫೈವ್ ಯೂನಿಟ್ಗಳು ಜಾಸ್ತಿ ಆಗಿದೆ. ಮೂಲ ಮೂಲ ಬೆಲೆ ಎಷ್ಟಿತ್ತು? ಇಪ್ಪತ್ನಾಲ್ಕು ಯೂನಿಟ್ಸ್ಗಳು. ಇದನ್ನ ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಾಗುತ್ತೆ? ಹಂಡ್ರೆಡ್ ಇಂದ ಇಂಟು ಮಾಡ್ಬೇಕಾಗುತ್ತೆ. ಅಂದ್ರೆ four six the four twenty five. So ನೋಡಿ, ಸಣ್ಣ ಮಿಸ್ಟೇಕ್ ಎಷ್ಟು ಸಮಯವನ್ನು ಹಾಳು ಮಾಡ್ತು ಅಂತ ಹೇಳಿದ್ರೆ, ನಾವು ಮೊದಲು ಮಾಡ್ಬೇಕಾದ್ರೆ ಕ್ಯಾನ್ಸಲೇಷನ್ಸ್ ಮಾಡ್ಬೇಕಾದ್ರೆ ನಾವು ಕರೆಕ್ಟ್ ಆಗಿ ಮಾಡ್ಬೇಕಾಗುತ್ತೆ. ನೋಡಿ, ಇಪ್ಪತ್ತೈದು ಐದು ಎಷ್ಟು ಬರುತ್ತೆ? ನೂರ ಇಪ್ಪತ್ತೈದು ಡಿವೈಡ್ ಬೈ ಸಿಕ್ಸ್. ಇದನ್ನ ಕ್ಯಾಲ್ಕುಲೇಷನ್ ಮಾಡಿದ್ರೆ ಆರು ಎರಡ್ಲೆ ಹನ್ನೆರಡು ಬರುತ್ತೆ. ಸೊ ಹನ್ನೆರಡು ನಂತರ ಐದು ಇರುತ್ತೆ, ಐದು ಕ್ಯಾನ್ಸಲೇಷನ್ಸ್ ಆಗಲ್ಲ, ಜೀರೋ ಇಟ್ಟು ಮತ್ತೆ ಐವತ್ತಾಗುತ್ತೆ. ಐವತ್ತನ್ನ ನಾವು ನೋಡೋದಾದ್ರೆ ಆರು ಎಂಟ್ಲೆ ನಲವತ್ತ ಎಂಟು, ಸೊ ಹತ್ತತ್ರ twenty point eight three percentage. So ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಯಾವುದೇ ಕಾರಣಕ್ಕೂ ನೀವು ಮೊದಲು ಕ್ಯಾನ್ಸಲೇಷನ್ ಮಾಡ್ತಿರಲ್ಲ, ಆ ಆ ಟೈಮಲ್ಲಿ ನೀವು ಏನ್ ಮಾಡ್ಬೇಕಾಗತ್ತೆ, ಕರೆಕ್ಟ್ ಆಗಿ ನಾವ್ ಏನ್ ಮಾಡ್ಬೇಕಾಗತ್ತೆ, ಗುರ್ಸ್ಕೊಂಡ್ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಮಿಸ್ಟೇಕ್ ಆಗುವಂತ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಸೊ ನೋಡಿ, ಸಣ್ಣ ಮಿಸ್ಟೇಕ್ ಇಷ್ಟು ಸಮಯವನ್ನ ಹಾಳು ಮಾಡ್ತದೆ. I hope ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. So next questions. Okay guys, ಒಂದು ಅಪ್ಡೇಟ್ ಇದೆ. ಏನಪ್ಪಾ ಅಂತ ಹೇಳಿದ್ರೆ ನಾಳೆಯಿಂದ ಅಂದ್ರೆ seven two two thousand twenty four ಇಂದ ಸೊ ನಿಮ್ಗೆ ಏನಪ್ಪಾ ಅಂತ ಹೇಳಿದ್ರೆ ನಾಳೆ ಅಲ್ಲ, ಇವತ್ತೆಷ್ಟನೇ ತಾರೀಕು? So okay, seven two two thousand twenty four ಇಂದ ಸೊ ನಿಮ್ಗೆ online batch crash course start ಆಗ್ತದೆ ಎಸ್ ಎಸ್ ಸಿ ಜಿ ಡಿಗೆ ಸಂಬಂಧಪಟ್ಟಂತೆ. ಇಲ್ಲಿ ನೀವು ಏನಾದ್ರು ten days crash course attend ಮಾಡಿದಿರಿ ಅಂತಂದ್ರೆ I can bet you ninety pers ninety plus marks ಅನ್ನ ನೀವು ಕೋರ್ಸ್ ಅಲ್ಲಿ ತೆಗೆದುಕೊಳ್ಬಹುದಾಗುತ್ತೆ. ಯಾಕಂತಂದ್ರೆ ಪ್ರೀವಿಯಸ್ ಇಯರ್ ನ ಕ್ವಶನ್ಸ್ ಗಳನ್ನ ನಾವು ತುಂಬಾ ಸ್ಟಡಿ ಮಾಡಿ ನಿಮ್ಗೆ ಅದನ್ನ ಇದು ಮಾಡ್ತಾ ಇರ್ತೀವಿ. ನಿಮ್ಗೆ ರೀಸನಿಂಗು, ಇಂಗ್ಲಿಷ್ ಮತ್ತೆ ಮ್ಯಾಥಮೆಟಿಕ್ಸ್ ಮೂರು ಸಬ್ಜೆಕ್ಟ್ಗಳು ಅವೈಲೇಬಲ್ ಇರುತ್ತೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಅನ್ನ ನಿಮ್ಗೆ ಬರ್ಲಿಕ್ಕೆ ಪ್ರಯತ್ನ ಪಡ್ತೀವಿ ಇನ್ ಟೆನ್ ಡೇಸ್ ಅಲ್ಲಿ. ಸೊ ನೀವೇನಾದ್ರೂ ನಿಮ್ಗೆ ಈ ಒಂದು ಕೋರ್ಸ್ ಅನ್ನ ಎನ್ರೋಲ್ ಮಾಡಬೇಕು ಅಂತಂದ್ರೆ ಈ ಕೆಳಗಿನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಕೊಡ್ತಾರೆ. ಸೊ ಈ ಒಂದು ಸೆಷನ್ಸ್ ನಿಮಗೆ ಇಷ್ಟ ಆಗಿದ್ರೆ ನಿಮಗೆ ಕೊನೆಯದಾಗಿ ಮತ್ತೆ ನಿಮಗೆ ಇದೇ ರೀತಿಯ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಪ್ರೋತ್ಸಾಹ ಮಾಡ್ಲಿಕ್ಕೋಸ್ಕರ ನನಗೆ ನೀವು ಒಂದು ಲೈಕ್ ಬಟನ್ ಒತ್ತೋದ್ರ ಮುಖಾಂತರ ನನಗೆ ಒಂದು ಸಪೋರ್ಟ್ ಮಾಡ್ಬೇಕಂತ ನಾನು ಕೇಳ್ಕೊಳ್ತೀನಿ. ಸೊ ಏನಾದ್ರು ನಿಮ್ಗೆ ಹೆಚ್ಚಿನ ಡೌಟ್ಸ್ ಗಳಿದ್ರೆ, ಯಾವುದೇ ಸಬ್ಜೆಕ್ಟ್ ಗಳ ಬಗ್ಗೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ, ಸೊ ನಮ್ಮ ಅಚೀವರ್ಸ್ ಅಕಾಡೆಮಿ ಏನ್ ನಂಬರ್ಸ್ ಗಳನ್ನು ಕೊಟ್ಟಿದ್ದೀನಿ, ನಂಬರ್ಸ್ ಅದು ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಬಹುದು. ಸೊ ಕೊನೆಯದಾಗಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದೇನಪ್ಪಾ ಅಂತ ಹೇಳಿದ್ರೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕಮೆಂಟ್ ಬಾಕ್ಸ್ ನಲ್ಲೂ ಕೂಡ ಕಮೆಂಟ್ ಮಾಡಬಹುದು. ಸೊ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಒಂದು ವಿಡಿಯೋನ ಎಂಡ್ ಮಾಡ್ತೇನೆ. Thank you so much.